ಬಹುದಿನಗಳ ಪ್ರಶ್ನೆಗೆ ಕೊನೆಗೂ ಉತ್ತರ ಸಿಕ್ಕಾಯ್ತು. ಅನುಶ್ರೀ ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಸರಿ ಮದುವೆ ಬಗ್ಗೆ ಪ್ರಶ್ನೆ ಬರುತ್ತಲೇ ಇತ್ತು. ಅವರ ಅಭಿಮಾನಿಗಳಂತೂ ತಮ್ಮ ನೆಚ್ಚಿನ ನಿರೂಪಕಿಯ ಮದುವೆ ಸುದ್ದಿ ಕೇಳಲು ತುದಿಕಾಲಲ್ಲಿ ನಿಂತಿದ್ದರು. ಇದೀಗ ಎಲ್ಲಾ ಕಾಯುವಿಕೆಗೆ ತೆರೆಬಿದ್ದಿದೆ. ಆದರೆ ಇದರ ಬೆನ್ನಲ್ಲೇ ಅಭಿಮಾನಿಗಳಿಗೆ ಮತ್ತೊಂದು ಪ್ರಶ್ನೆ ಕಾಡುತ್ತಿದೆ. ಮದುವೆಯ ನಂತರ ಅನುಶ್ರೀ ನಿರೂಪಣೆ ಮಾಡ್ತಾರಾ ಇಲ್ವಾ ಅಂತ. ಮದುವೆ ಬಳಿಕ ಅನುಶ್ರೀ ನಿರೂಪಣೆಗೆ ಗುಡ್ ಬೈ ಹೇಳುತ್ತಾರಾ ಎಂಬ ಪ್ರಶ್ನೆ ಮೂಡಿದೆ. ಇದುವರೆಗೆ ನಡೆದ ಸಂದರ್ಶನದಲ್ಲಿ ಅನುಶ್ರೀ ತನ್ನನ್ನು ಮತ್ತು ತನ್ನ ಕುಟುಂಬ, ವೃತ್ತಿಯನ್ನು ಗೌರವಿಸುವ ವ್ಯಕ್ತಿ ಸಿಕ್ಕರೆ ಖಂಡಿತವಾಗಿಯೂ ಮದುವೆಯಾಗುತ್ತೇನೆ ಎಂದಿದ್ದರು. ಇದೀಗ ಅನುಶ್ರೀ ಮದುವೆಯಾಗಿತ್ತಿದ್ದು, ಮದುವೆಯಾಗುವ ಹುಡುಗ ಅವರಿಗೆ ಬೆನ್ನೆಲುಬಾಗಿ ನಿಲ್ಲುವುದು ಖಂಡಿತ ಎನ್ನಬಹುದಾಗಿದೆ. ಒಂದು ವೇಳೆ ಬೆಂಬಲ ನೀಡುವವರಲ್ಲದಿದ್ದರೆ ಅನುಶ್ರೀ ಈ ಮದುವೆಗೆ ಒಪ್ಪಿಗೆ ನೀಡುತ್ತಿರಲಿಲ್ಲ. ಹೀಗಿರುವಾಗ ಅನುಶ್ರೀ ಮದುವೆ ಬಳಿಕವೂ ನಿರೂಪಣೆ ಮೂಲಕ ಕರುನಾಡನ್ನು ಮೆಚ್ಚಿಸಲಿದ್ದಾರೆ. ಈ ಸುದ್ದಿ ಅವರ ಅಭಿಮಾನಿಗಳಿಗೆ ಖುಷಿ ನೀಡಿರುವುದಂತೂ ಸುಳ್ಳಲ್ಲ.